ಬೆಳಿಗ್ಗೆ ಹಾಲು ತರೋ ಸಮಯದಲ್ಲಿ ಆ ಬಸ್ಸು ಅವ್ರ ಬೇಜವಾಬ್ದಾರ ತನದಿಂದ ಆ ಡ್ರೈವರ್ ಬೇಜವಾಬು ಮುಂಚೆನೇ ಕಿಲ್ಲರ್ ಬಿ ಎಮ್ ಟಿ ಸಿ ಅಂತೆಲ್ಲ ಕರೀತಾರೆ ಅದಕ್ಕೊಂದು ಅದಕ್ಕೂ ಒಂದು ಎಕ್ಸ್ಟ್ರಾ ಈ ಥರ ಆ್ಯಡ್ ಆಗಿಬಿಟ್ಟಿದೆ ಬೆಳಿಗ್ಗೆ ಹಾಲು ತರೋಕ್ಕೆ ಅಂತ ಒಂದು ಸೆವೆನ್ ಸೆವೆನ್ ತರ್ಟಿ ಅಷ್ಟೊತ್ತಿಗೆ ಹಾಲು ತರೋಕ್ಕೆ ಅಂತ ಹೋಗಿದ್ದರು ಅವರು ಕೂಡ ಆರೋಗ್ಯ ಇಲಾಖೆಯಲ್ಲಿ ನಿವೃತ್ತಿಯಾಗಿ ಮನೇಲಿ ಚೆನ್ನಾಗಿದ್ದರು ಗಟ್ಟಿಮುಟ್ಟಿಯಾಗಿದ್ದರು ಏಯ್ಟಿ ಇಯರ್ಸ್ ಸುಮಾರು ಏಯ್ಟಿ ಏಯ್ಟಿ ಒನ್ ಇಯರ್ಸ್ ಅವ್ರಿಗೆ ಆದರೂ ಚೆನ್ನಾಗಿ ಎಲ್ಲ ಕಡೆ ಓಡಾಡ್ಕೊಂಡಿದ್ರು ಬೆಳಿಗ್ಗೆ ಹಾಲು ತರಕಲ್ಲಿ ಅವರೇ ಹೋಗೋರು ಮಾಡ್ಕೊಂಡು ಹೋಗೋರು ಬೆಳಿಗ್ಗೆ ಹಾಲು ತರೋ ಸಮಯದಲ್ಲಿ ಆ ಬಸ್ಸು ಅವ್ರ ತನದಿಂದ ಡ್ರೈವರ್ ಬೇಜಾರು ಬರೀತಾರೆ ಮುಂಚೆಯೇ ಕಿಲ್ಲರ್ ಬಿ ಎಮ್ ಟಿ ಸಿ ಅಂತೆಲ್ಲ ಕರೀತಾರೆ ಅದಕ್ಕೊಂದು ಅದಕ್ಕೂ ಒಂದು ಎಕ್ಸ್ಟ್ರಾ ಈ ಥರ ಆ್ಯಡ್ ಆಗಿಬಿಟ್ಟಿದೆ ಅವರು ಸಾವು ನಮಗೆ ಈಗ ಬರ್ಸದಾದ ಶಕ್ತಿ ಆಗ್ಬಿಟ್ಟಿದೆ ಈ ಸಾವು ಜೊತೆಗೆ ಅದು ನಮಗೆ ಕೆ ಎಸ್ ಆರ್ ಟಿ ಸಿ ಅವರು ಏನೇ ತಪ್ಪು ಮಾಡಿದರೆ ಅವರಿಂದ ನಾವು ಓದ್ಕೊಳ್ಬೇಕು ಅಂತ ಈಗ ಮುಖ ಕೇಳ್ಕೊತೀನಿ ಹೌದು ಹೌದು ಖಂಡಿತ ಮನೆಯಲ್ಲಿ ಅಂದರೆ ಅವ್ರ ಮಕ್ಕಳೆಲ್ಲ ಇದ್ದರು ಜೊತೆಗಿದ್ರು ಬಟ್ ಏನೇ ಅಂತಂದ್ರೆ ಯಜಮಾನ ಯಜಮಾನನೇ ಎಂದೇ ಎಷ್ಟೇ ವಯಸ್ಸಾಗಿದ್ದರೂ ಕೂಡ ಅಪ್ಪ ಅಪ್ಪನೇ ಅವ್ರು ಬೇರೆ ಅವ್ರ ಮಕ್ಕಳೆಲ್ಲ ದುಡಿತಿದ್ರು ಕೂಡ ಅಪ್ಪ ಕೊಡೋವಂಥ ಧೈರ್ಯ ಅಪ್ಪ ಹಿಂದಿಕ್ಕಿರುವಂಥ ಜವಾಬ್ದಾರಿ ಅದು ಯಾರೂ ಕೂಡ ಬಡಿಸೋಕ್ಕಾಗೋದಿಲ್ಲ ಅಷ್ಟು ಹೇಳ್ತೀನಿ ಹೌದು ಕೆ ಎಸ್ ಆರ್ ಟಿ ಸಿ ಚಾಲಕನ ಮೇಲೆ ಇದೆ ಈ ಈ ಚಾನಲ್ ಮೂಲಕ ಆಗ್ರಹಿಸ್ತೀವಿ ಕೆ ಎಸ್ ಸಿ ಟಿ ಚಾನಲ್ ಮೂಲಕ ಆ ಒಂದು ಕೆ ಎಸ್ ಆರ್ ಟಿ ಸಿ ಚಾಲಕ ಏನಿದ್ದಾರೆ ಅವರಿಂದ ನಮಗೆ ನ್ಯಾಯ ಉದ್ಸ್ಕೊಡ್ಬೇಕು ಈ ಸಾವನ್ನ ಯಾರೂ ರಿಪ್ಲೇಸ್ ಮಾಡೋಕ್ಕಾಗೋದಿಲ್ಲ ಆದರೆ ಈ ಈ ಒಂದು ನಮ್ಮ ನ್ಯಾಯ ಸಮಿತವಾಗಿ ಏನಿದೆ ಅದರಿಂದ ಅದ್ರ ಮೂಲಕ ನಮ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ಮೂಲಕ ಹೇಳ್ಕೊತೀನಿ ಹೌದು ಹೌದು ಅದು ಮತ್ತು ಮಾರ್ನಿಂಗ್ ಸೆವೆನ್ ಓ ಕ್ಲಾಕು ಅಂತ ಮತ್ತೆ ಸಿಟಿ ಏರಿಯಾ ಸಿಟಿ ಏರಿಯಾದಲ್ಲಿ ಅಷ್ಟು ಫಾಸ್ಟಾಗಿ ಬರೋಕ್ಕೂ ಆಗೋದಿಲ್ಲ ಸ್ಲೋವಾಗಿ ಬರ್ತಿರ್ತಾರೆ ಅಷ್ಟು ಆ ಟರ್ನಿಂಗಲ್ಲೂ ಕೂಡ ಅಷ್ಟು ಬೇಜಾಬಾರಲ್ಲಿ ಬಂದಿರೋದು ತುಂಬ ಇದು ಆಗಿರುತ್ತೆ ಈಗ ನೀವು ಹೌದು ಈಗ ನಾವು ಅಲ್ಲಿ ಪೊಲೀಸ್ ಅವ್ರಿಗೆ ಹೇಳ್ಬಿಟ್ಟು ಈ ಥರ ನಾವು ಮಾಹಿತಿ ತರಿಸಿದ್ದೀವಿ ಆ ಪೊಲೀಸ್ ಅವ್ರ ಕಡೆಯಿಂದ ಕೆ ಎಸ್ ಆರ್ ಟಿ ಏನು ಮಾಡಿಸ್ಬೇಕು ಮಾಡಿಸ್ತಾರೆ ಮದನ್ ಕುಮಾರ್ ಅಂತ ನಾನು ಅವರ ಚಿಕ್ಕಪ್ಪ ತಮನ್ ಮಗ